ಸಿಲ್ಕ್ ಬೋರ್ಡಲ್ಲಿ.
ಸಿಲ್ಕ್ ಬೋರ್ಡ್ ಎಲ್ಲಿಗೆ ತಗೊಂಡಮ್ಮ?
ದೇವಬೀಸನಹಳ್ಳಿ.
ಈಗ ಯಾಕೆ ಇಳಿತಾ ಇದೀಯಮ್ಮ?
ನನಗೆ ಸ್ಟಾಪ್ ಇಲ್ಲಿ ಇದೆ.
ಎಲ್ಲಿ ಟಿಕೆಟ್ ತಗೊಂಡು ಎಲ್ಲಿ ಇಳಿತಾ ಇದೀಯಾ?
ದೇವಬೀಸನಹಳ್ಳಿಯಲ್ಲಿ.
ದೇವಸ್ ದೇವಸ್ಥಾನ ಟಿಕೆಟ್ ತಗೊಂಡಿದ್ಯಾ?
ಹಾ.
ಈಗ ಇಳಿತಾ ಇರೋದು ಎಲ್ಲಿ?
ಆಗರದಲ್ಲಿ.
ಯಾಕೆ ಇಳಿತಾ ಇದ್ದೀರಿ?
ನನಗೆ ಫ್ರೆಂಡ್ ಮನೆ.
ಹಂಗಾಗಲ್ಲ ಆ ತರ ಎಲ್ಲಾನು. ಟಿಕೆಟ್ ಎಲ್ಲಿ ತಗೊಂಡು ಅಲ್ಲೇ ಇಳಿಬೇಕು. ನೀನ್ ಕನ್ನಡದಾಗೆ ಮಾತಾಡು, ಪರವಾಗಿಲ್ಲ. ನಾನು ಹೇಳ್ತೀನಿ, ರೆಸ್ಪಾನ್ಸ್ ಮಾಡೋದು ಗೊತ್ತು ನಂಗೆ, ಮಾಡ್ತೀನಿ.
ವಿಡಿಯೋ ತಗೊಂತೀನಿ.
ಮಾಡಿ, ಪರವಾಗಿಲ್ಲ, ಮಾಡಿ. ಅದೇ ತರ ಮಾಡಿ. ನಾನು ಎಲ್ಲಿ ಹೇಳಿ ಮಾತಾಡಿ, ಎಲ್ಲಿ ಟಿಕೆಟ್ ತಗೊಂಡು ಎಲ್ಲಿ ಇಳಿತಾ ಇದೀನಿ ಅಂತ ಹೇಳಿ. ಆಯ್ತಾ? ಹೇಳಿ, ನಾನು ಎಲ್ಲಿ ಟಿಕೆಟ್ ತಗೊಂಡಿದ್ದೀನಿ, ಎಲ್ಲಿ ಇಳಿದು ಮಾತಾಡಿ. ಹೇಳಮ್ಮ, ಎಲ್ಲಿ ಟಿಕೆಟ್ ತಗೊಂಡಿ ಅಂತ ಹೇಳು.
ರೆಕಾರ್ಡ್ ಮಾಡ್ತೀನಿ, ಮಾತಾಡಿ ನೀನು.
ನೀನ್ ಹೇಳಮ್ಮ, ನೀನ್ ಎಲ್ಲಿ ಟಿಕೆಟ್ ತಗೊಂಡು ಎಲ್ಲಿ ಇಳಿತಾ ಇದ್ದೀನಿ ಅಂತ ಮಾತಾಡಮ್ಮ. ಆಯ್ತು, ಹೇಳಿ, ಎಲ್ಲಿ ಟಿಕೆಟ್ ತಗೊಂಡೆ ಅಂತ ಹೇಳಿ. ನೀವು ಕೊಡಿ, ಟಿಕೆಟ್ ನಂಬರೇ ಕೊಡಿ, ಟಿಕೆಟ್ ನಂಬರೇ ಕಳಿಸ್ತೀನಿ, ಕೊಡಿ.
ತಗೊಳ್ಳಿ, ತಗೋ.
ಎಲ್ಲಿ ಟಿಕೆಟ್ ತಗೊಂಡು ಎಲ್ಲಿ ಇಳಿದೈತೆ ಅಂತ ಹೇಳಿ, ಪರವಾಗಿಲ್ಲ ಹೇಳಿ. ಸರಿನಾ? ಈಗ ಹೇಳಿ, ಇವಾಗ ನೀವು ರೆಕಾರ್ಡ್ ಮಾಡ್ದಲ್ಲಿ ಹೇಳಿ, ಎಲ್ಲಿ ಟಿಕೆಟ್ ಎಲ್ಲಿಗೆ ಅಂತ ಹೇಳಿ ಈಗ.
ಏನ್ ಮಾಡ್ತಾ ಇದೀಯ ನೀನು?
ಏನಿಲ್ಲ, ನೀವು ಎಲ್ಲಿಗೆ ಅಂತ ಹೇಳಿ, ನೀವು ಎಲ್ಲಿಗೆ ಟಿಕೆಟ್ ತಗೊಂಡು ಎಲ್ಲಿ ಇಳಿತಾ ಇದ್ದೀನಿ ಅಂತ ಹೇಳಿ, ಪರವಾಗಿಲ್ಲ, ನಮ್ಗೆ ಸಂತೋಷ, ಎಲ್ಲ ಇಳ್ಕೊಳ್ಳಿ. ಹಾ, ಹೇಳಿ, ಎಲ್ಲಿಗೆ ಅಂತ ಹೇಳಿ, ಎಲ್ಲಿ ಟಿಕೆಟ್ ತಗೊಂಡ್ರಿ ಅಂತ ಹೇಳಿ.